ಎಲ್ಲರಿಗೂ ನಮಸ್ಕಾರ, ವಿದ್ಯಾ ಹೋಮ್ ಕಿಚನ್ಗೆ ಸ್ವಾಗತ. ಬನ್ನಿ ಇವತ್ತು ನನ್ನದೇ ಆದ ಒಂದು ಹೊಸ ಸ್ಟೈಲಲ್ಲಿ moharam ಹಬ್ಬದ chonge ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಬೇಕಾಗಿರುವಂಥ ಪದಾರ್ಥಗಳು ಏನೇನಂತ ನೋಡ್ಕೊಂಡು ಬರೋಣ. ಮೊದಲಿಗೆ ಗೋಧಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ 2 ಕಪ್. ನಂತರ ಒಂದು ಸ್ವಲ್ಪ ಸ್ವಲ್ಪ ಚಿಟಿಕೆಯಷ್ಟು ಸಾಲ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ತೊಗೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಅದಕ್ಕೆ ನೀರನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಗಟ್ಟಿಯಾಗಿ ಕಲಿಸ್ಕೊಳ್ಬೇಕು. ತೆಳುವಾಗಿ ಕಲಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ ಫ್ರೆಂಡ್ಸ್. ಇವಾಗ ಅದನ್ನು ನೆನೆಯಲಿಕ್ಕೆ ಬಿಡ್ತಾ ಇದ್ದೀನಿ. ಈಗ ಅರ್ಧ ಬಟ್ಲು ಒಣಕೊಬ್ಬರಿಯನ್ನು ತೊಗೊಳ್ತಾ ಇದ್ದೀನಿ. ಒಣಕೊಬ್ಬರಿಯನ್ನು ಯಾಕೆ ಅಂತಂದರೆ ಇದರಲ್ಲಿ ತುಂಬ ಚೆನ್ನಾಗಿ ತರಿತರಿಯಾಗಿ ಆ ಸಿಹಿ ತಿಂಡಿಯಲ್ಲಿ ನಮಗೆ ರುಚಿ ಗೊತ್ತಾಗುತ್ತೆ. ಅದಕ್ಕೋಸ್ಕರ ಈ ಒಣಕೊಬ್ಬರಿಯನ್ನು ನಾವು ತೊಗೊಳ್ಬೋದು. ಜಾಸ್ತಿ ಏನು ಬೇಕಾಗಿಲ್ಲ, ಬರೀ ಅರ್ಧ ಬಟ್ಲು ಆದರೆ ಸಾಕಾಗುತ್ತೆ. ಬೇಕಾದರೆ ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೂ ಆಗುತ್ತೆ, ಏನು ತೊಂದರೆ ಇಲ್ಲ. ಇವಾಗ ರೆಡಿಯಾಗಿದೆ. ಒಣಕೊಬ್ಬರಿಯನ್ನು ಹೆಚ್ಚಿಕೊಂಡಿದ್ದೀನಿ. ಇವಾಗ ಒಂದು 350 ಗ್ರಾಮ್ ಬೆಲ್ಲವನ್ನು ತೊಗೊಂಡಿದ್ದೀನಿ. ಬೆಲ್ಲ ಆರ್ಗ್ಯಾನಿಕ್ ಆಗಿದ್ದರೆ ತುಂಬಾ ನಮಗೆ ಸುಲಭ ಆಗುತ್ತೆ ಫ್ರೆಂಡ್ಸ್. ಇಲ್ಲಾಂದರೆ ಒಂದೊಂದು ಬೆಲ್ಲ ಏನಾಗುತ್ತೆ ಅಂತಂದರೆ ಅದು ನಮಗೆ ಹೆಚ್ಚಿಟ್ಕೊಳ್ಳೋಕ್ಕೂ ಆಗೋಲ್ಲ ಅಥವಾ ಅದನ್ನು ಪುಡಿ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಆಗೋಲ್ಲ. ನೋಡಿ, ಇವಾಗ ನಾನು ಆರ್ಗ್ಯಾನಿಕ್ ತೊಗೊಂಡಿದ್ರಿಂದ ತುಂಬ ಚೆನ್ನಾಗಿ ಬೆಲ್ಲ ಪುಡಿ ಮಾಡ್ಕೊಂಡಿದ್ದೀನಿ. ಇವಾಗ 2 ಕಪ್ಪು ಪುಟಾಣಿಯನ್ನು ತೊಗೊಂಡಿದ್ದೀನಿ. ಅದನ್ನು ಚೆನ್ನಾಗಿ ಪೌಡ್ರು ಮಾಡ್ಕೊಳ್ಬೇಕು ಮಿಕ್ಸಿಯಲ್ಲಿ. ತುಂಬ ತರಿತರಿಯಾಗಿರಬಾರ್ದು, ಸಾಫ್ಟಾಗಿ ಒಂದು ಮೈದಾ ಹಿಟ್ಟಿನ ಒಂದು ಹದಕ್ಕೆ ಇದ್ದರೆ ತುಂಬಾ ಚೆನ್ನಾಗಿ ಬರುತ್ತೆ. ಇವಾಗ ನಾನು ಒಂದು ತಟ್ಟೆಯಲ್ಲಿ ನಾನು ಆ ಮಿಕ್ಸ್ ಮಾಡ್ಕೊಂಡಿರೋ ಹಿಟ್ಟಿಗೆ ಬೆಲ್ಲವನ್ನು ಹಾಕ್ಕೊಂಡು ಅದನ್ನು ಇವಾಗ ಎರಡು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡ್ತಾ ಇದ್ದೀರಲ್ಲ, ಇವಾಗ ಆ ಪುಟಾಣಿ ಹಿಟ್ಟಿಗೆ ಮತ್ತು ಬೆಲ್ಲವನ್ನು ಹಾಕಿ ಎರಡು ಕಲಿಸ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಂದರೆ ಆ ಬೆಲ್ಲವನ್ನು ಹಾಕಿರ್ತೀರವಲ್ಲ, ಆ ಪುಟಾಣಿ ಹಿಟ್ಟಿಗೆ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ಕೊಳ್ಬೇಕು. ನಾವು ಒಂದು ಸ್ವಲ್ಪನೂ ಬಿಡದ ಹಾಗೆ ಅದನ್ನು ಎಲ್ಲ ಕಡೆ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಪ್ರೋಸೆಸ್ಸಲ್ಲಿ ನಮಗೆ ಸ್ವಲ್ಪ ಗಂಟು ಗಂಟು ಇರುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ಕೈಯಲ್ಲಿ ಚೆನ್ನಾಗಿ ಪುಡಿ ಮಾಡ್ಕೊಳ್ಬೇಕು. ಇವಾಗ 4ರಿಂದ 5 ಏಲಕ್ಕಿಯನ್ನು ಹಾಕ್ಕೊಳ್ಬೇಕು. ನಾವು ತುರಿದು ಇಟ್ಕೊಂಡಿರುವಂಥ ಒಣಕೊಬ್ಬರಿಯನ್ನು ಹಾಕ್ಕೊಳ್ಬೇಕು. ಇವಾಗ ಸರಿಯಾಗಿ ಎಲ್ಲ ಅದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದಾಗಿದೆ. ಇವಾಗ ನಾನು ಒಂದು ಅರ್ಧ ಕಪ್ನಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೀರನ್ನು ಹಾಕ್ಕೊಂಡು ಕಲಿಸ್ಕೊಂಡ್ರೆ ನಡೆಯುತ್ತೆ, ಆದರೆ ಚೆನ್ನಾಗಿ ಬರೋದಿಲ್ಲ. ಅದು ಹೂರಣ ತುಂಬಬೇಕಾದ್ರೆ ಹರಿದೋಗೋದು ಚಾನ್ಸ್ ತುಂಬ ಇರುತ್ತೆ. ಇವಾಗ ಅದು ಹಾಲು ಹಾಕಿದ್ರೆ ತುಂಬ ಗಟ್ಟಿಯಾಗಿ ಚೆನ್ನಾಗಿ ಸಾಫ್ಟಾಗಿ ಬರುತ್ತೆ. ಸೊ ಹಾಗಾಗಿ ನಾನು ಹಾಲನ್ನು ತೊಗೊಂಡು ಕಲಿಸ್ಕೊಳ್ತಾ ಇದ್ದೀನಿ. ಇದು ಯಾವ ಥರ ಇರಬೇಕಪ್ಪ ಅಂತಂದರೆ, ಕಡಲೆಬೇಳೆ ಹೂರಣ ಮಾಡ್ಕೊತೀರಲ್ವ ಫ್ರೆಂಡ್ಸ್, ಆ ಥರ ಹೂರಣ ಥರ ನಾವು ಮಿಕ್ಸ್ ಮಾಡ್ಕೊಳ್ಬೇಕು. ಅದು ಉಂಡೆ ಥರ ಆಗಬೇಕು. ಇವಾಗ ನಾನೆಲ್ಲ ತುಂಬ ಚೆನ್ನಾಗಿ ಇದನ್ನ ಹಾಲು ಹಾಕ್ಕೊಂಡು ಗಟ್ಟಿಯಾಗಿಯೂ ಅಲ್ಲ, ತುಂಬ ತುಂಬ ತೆಳುವಾಗಿಯೂ ಅಲ್ಲ, ಆ ಥರ ಕಲಿಸ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವ ಇವಾಗ.
ನಾವು ಬೇಳೆ ಹೂರಣಕ್ಕೆ ನಾವು ಯಾವ ಥರ ನಾವು ರುಬ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದೇ ಅದಕ್ಕೆ ಇದು ಅದೇ ಅಷ್ಟೇ ಚೆನ್ನಾಗಿ ಬರುತ್ತೆ. ನಾವು ಎಲ್ಲ ಗಟ್ಟಿಯಾಗಿ ಸ್ವಲ್ಪ ಕಲಿಸ್ಕೊಳ್ಬೇಕು ಅಷ್ಟೇ. ಸ್ವಲ್ಪ ಟೈಮ್ ಹಿಡಿಯುತ್ತೆ, ಆದರೆ ತುಂಬಾ ಚೆನ್ನಾಗಿ ಬರುತ್ತೆ ರುಚಿ ಮಾತ್ರ. ನಾವು ಸೇಮ್ ಇದು ಪ್ರಾಸೆಸ್ ಸೇಮ್ ಬೇಳೆ ಹೂರಣ ಹೋಳಿಗೆ ಮಾಡ್ದಂಗೆ ಇದನ್ನು ನೋಡ್ತಾ ಇದ್ದೀರಲ್ವ. ಇವಾಗೆಲ್ಲ ತುಂಬ ಚೆನ್ನಾಗಿ ಎಲ್ಲ ಕಲಿಸ್ಕೊಂಡಿದ್ದೀನಿ, ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ನೀವು ಕೈಯಲ್ಲಿ ತುಂಬ ಚೆನ್ನಾಗಿ ಕಲಿಸ್ಕೊಳ್ಬೇಕಾಗುತ್ತೆ. ಇವಾಗ chonge ಹೂರಣ ತುಂಬ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಗಟ್ಟಿಯಾಗಿಯೂ ಇಲ್ಲ, ತೀರಾ ತೆಳುವಾಗಿಯೂ ಇಲ್ಲ, ಒಂಥರ ಬೇಳೆ ಹೂರಣ ಅದಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಉಂಡೆ ಥರ ಮಾಡಿಕೊಂಡು ಅದನ್ನು ಇಟ್ಕೊಳ್ಬೇಕು. ಅದಕ್ಕೆ ಯಾಕಪ್ಪ ಅಂತಂದರೆ ಹೂರಣನ ತುಂಬಕ್ಕೆ ನಮಗೆ ತುಂಬಾ ಈಸಿ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ನಾನು ಉಂಡೆ ಮಾಡಿಟ್ಕೊಂಡಿದ್ದೀನಿ. ಇದೇ ಫ್ರೆಂಡ್ಸ್ ನಾನು ಮಾಡ್ತಾಯಿರೋ chonge ಮಣಿ. ಇದು ಮಾರ್ಕೆಟಲ್ಲಿ ತುಂಬ ಸುಲಭವಾಗಿ ಸಿಗುತ್ತೆ, 50ರಿಂದ 100 ರೂಪಾಯಿ ಒಳಗೇ ಸಿಗುತ್ತೆ. ನೀವು ಅದ್ರ ಮೇಲೆ ಇವಾಗ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಹೂರಣವನ್ನು ತುಂಬಿಟ್ಕೊಂಡು ಈ ಥರ ಎಣ್ಣೆ ಸವರ್ಕೊಳ್ಬೇಕು. ಅದರ ಮೇಲೆ ಮಣಿ ಮೇಲೆ ಎಣ್ಣೆ ಸವರ್ಕೊಂಡು ಇವಾಗ ಲಟ್ಟಿಸ್ಕೊಳ್ಬೇಕು. ನಾನು ಇವಾಗ ಮುಂಚೆನೇ ಒಂದು 5-6 ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಹೂರಣ ತುಂಬಿ. ಸೊ ಫ್ರೆಂಡ್ಸ್, ಕಾಣ್ತಾ ಇದೆಯಲ್ವ, ಇವಾಗ ನಾನು chonge ಮಣಿಗೆ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ಅದನ್ನು ತಿರುಗಿಸ್ತಾ ಇದ್ದೀನಿ. ಆ ಹಿಟ್ಟನ್ನು ತಿರುಗಿಸೋಕ್ಕಾಗಲ್ಲ, ಸೊ ನಾವು ಮಣಿಯನ್ನೇ ತಿರುಗಿಸ್ಕೊಂಡು ನಾವು ಲಟ್ಟಿಸ್ಕೊಳ್ಬೇಕು. ಇವಾಗ ಹಂಚು ಕಾದಿದೆ, ಹಾಕ್ತಾಯಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬೇಯ್ತಾ ಇದೆ. ತುಂಬ ಹೊತ್ತು ಬಿಡಬೇಡಿ ಫ್ರೆಂಡ್ಸ್, ಯಾಕಂದರೆ ಸೀದೋಗೋ ಸಾಧ್ಯತೆ ತುಂಬ ಇರುತ್ತೆ. ಯಾಕಂದರೆ ಇದು ನಾವು ಪುಟಾಣಿ ಹಿಟ್ಟು ಹಾಕಿರ್ತೀವಲ್ವ, ಸೊ ಹಾಗಾಗಿ ತುಂಬ ಹೊತ್ತು ಬಿಡೋಕೆ ಹೋಗಬೇಡಿ. ನೋಡಿ ಅದರೊಳಗಿರೋ ಎಲ್ಲ ಡಿಸೈನ್ ಡಿಸೈನ್ ನೋಡ್ತಾ ಇದ್ರೇ ಒಂಥರ ತುಂಬ ಚೆನ್ನಾಗಿ ಅನಿಸುತ್ತೆ. ತಿನ್ನೋಕ್ಕೂ ತುಂಬ ಸಾಫ್ಟಾಗಿರುತ್ತೆ. ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ. ಇದು ಕೆಲವೊಬ್ಬರು ಪಾಕದಲ್ಲಿ ಎದ್ಬಿಟ್ಟು ಅದನ್ನು ಮಾಡ್ತಾರೆ. ಇದರಿಂದ ಏನು ತಿಳ್ಕೊಂಡಿದ್ದೀವಿ ಅಂತಂದರೆ, ಯಾವ ಹಬ್ಬ ಆದ್ರೇನು ಎಲ್ಲರೂ ಒಂದೇ ಅಲ್ವಾ ನಾವು. ಸೊ ಬನ್ನಿ, ಇವತ್ತು ನನ್ನದೇ ಆದ ಸ್ಟೈಲಲ್ಲಿ moharam ಸ್ವೀಟ್ನ ನಾನು ಮಾಡಂತೂ ಮಾಡಿದ್ದೀನಿ, ತಿನ್ನೋಕ್ಕೆ ಕಾಯ್ತಾಯಿದ್ದೀನಿ. ನೀವಂತೂ ತಿನ್ನೋಕ್ಕೆ ಕಾಯ್ತಾ ಇದ್ದೀರಲ್ವ, ಮನೇಲಿ ಮಾಡಿ ಟ್ರೈ ಮಾಡಿ, ನೀವು ತಿನ್ನಿ. ಹಾಗೆ ಎಲ್ಲರೂ ನೀವು ಈ ಚೊಂಗೆಯನ್ನು ಹೇಗಿದೆ ಅಂತ ಕಮೆಂಟ್ ಮಾಡಿ ದಯವಿಟ್ಟು ನನಗೆ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.